ಅಮೆರಿಕದಲ್ಲಿ ಹೊಸ ಪಕ್ಷ ಕಟ್ಟುವ ಎಚ್ಚರಿಕೆ ಕೊಟ್ಟ ಎಲಾನ್ ಮಸ್ಕ್. ಈಗ ಬಂಕರ್ ಬ್ಲಸ್ಟರ್ ಮಿಸೈಲ್ ಹೊಂದಿರುವ ಪ್ರಪಂಚದ ಏಕೈಕ ದೇಶ ಭಾರತ. ಅಗ್ನಿ 5 ಬಂಕರ್ ಬ್ಲಸ್ಟರ್ ಮಿಸೈಲ್ ಯಶಸ್ವಿ ಪರೀಕ್ಷೆ, ಪ್ರಪಂಚ ದಿಗ್ಭ್ರಮೆಯಲ್ಲಿ. ತೆಲಂಗಾಣ ಆಂತರಿಕ ಕಲಹ, ಬಿಜೆಪಿ ಎಂಎಲ್ಎ ಟಿ ರಾಜ್ ಸಿಂಗ್ ಬಿಜೆಪಿಗೆ ರಾಜೀನಾಮೆ. ಹಿಮಾಚಲ ಪ್ರದೇಶದಲ್ಲಿ ಭಾರೀ ಮಳೆ ಪ್ರವಾಹ, ಓರ್ವ ಸಾವು, 12 ಮಂದಿ ನಾಪತ್ತೆ. ವಾಣಿಜ್ಯ ಎಲ್ಪಿಜಿ ಸಿಲಿಂಡರ್ ಬೆಲೆಯಲ್ಲಿ 58.50 ರೂಪಾಯಿ ಇಳಿಕೆ. ರಾಸಾಯನಿಕ ಕಾರ್ಖಾನೆಯಲ್ಲಿ ಸ್ಫೋಟ, 44 ಮಂದಿ ಸಾವು, ಹಲವರಿಗೆ ಗಾಯ. ಐಪಿಎಸ್ ಅಧಿಕಾರಿ ವಿಕಾಸ್ ಕುಮಾರ್ ಅಮಾನತು ರದ್ದುಪಡಿಸಿದ ಸಿಎಟಿ. ಬೆಂಗಳೂರು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಬೆಂಕಿ ಅವಘಡ, 26 ರೋಗಿಗಳನ್ನು ಬೇರೆ ಬ್ಲಾಕ್ಗೆ ಶಿಫ್ಟ್. ಇತಿಹಾಸ ಪ್ರಸಿದ್ಧ ಬಪ್ಪನಾಡು ಶ್ರೀ ದುರ್ಗಾಪರಮೇಶ್ವರಿ ಕ್ಷೇತ್ರದ ಬಸವ ಕೃಷ್ಣ ವಿಧಿವಶ, ಸಹಸ್ರ ಭಕ್ತರ ಮುಖದಲ್ಲಿ ದುಃಖದ ಛಾಯೆ. ಹೆಜಮಾಡಿ ಬಳಿ ಲಾರಿಯ ಹಿಂಬದಿಗೆ ಕಾರು ಡಿಕ್ಕಿ, ಇಬ್ಬರಿಗೆ ಗಾಯ. ಮಂಗಳೂರಿನಲ್ಲಿ ಅಡವಿಟ್ಟ 6.5 ಕೆಜಿ ಚಿನ್ನವನ್ನೇ ಎಗರಿಸಿ 3.5 ಕೋಟಿ ಸಾಲ ಪಡೆದ ಸಹಕಾರ ಸಂಘದ ಮ್ಯಾನೇಜರ್. ಬಂಟ್ವಾಳ ಮರಕಡ ಶ್ರೀನಾಥ್ ಪ್ರಭು ಅಲ್ಪಕಾಲದ ಅಸೌಖ್ಯದಿಂದ ನಿಧನ. ಅಬ್ದುಲ್ ರೆಹಮಾನ್ ಹತ್ಯೆ ಪ್ರಕರಣ, ಇನ್ನೋರ್ವ ಆರೋಪಿ ತುಂಬೆ ಗ್ರಾಮದ ನಿವಾಸಿ ಶಿವಪ್ರಸಾದ್ ಅರೆಸ್ಟ್.
ಪುತ್ತೂರು ಯುವತಿಗೆ ಮದುವೆಯ ವಾಗ್ದಾನ ಮಾಡಿ ಲೈಂಗಿಕ ಸಂಬಂಧ ಬೆಳೆಸಿದ ಬಿಜೆಪಿ ಮುಖಂಡನ ಪುತ್ರ. ಗಂಡು ಮಗುವಿಗೆ ಜನ್ಮ ನೀಡಿದ ಸಂತ್ರಸ್ತೆ. ಮದುವೆಯಿಂದ ದೂರ ಓಡಿ ಹೋದ ಯುವಕನನ್ನು ಕಂಡುಹಿಡಿಯಲು ಪೊಲೀಸ್ ವಿಫಲ. ಸಂತ್ರಸ್ತೆಯ ತಾಯಿ ಪತ್ರಿಕಾಗೋಷ್ಠಿ. ಅಳಿಯನ ಜೊತೆ ಓಡಿ ಹೋದ ಅತ್ತೆಯ ಕತೆಗೆ ಟ್ವಿಸ್ಟ್. ಕ್ಯಾಮೆರಾದ ಮುಂದೆ ಬಂದ ಶಾಂತ. ಅಳಿಯ ಎಲ್ಲಿದ್ದಾನೆ ಎಂದು ಗೊತ್ತಿಲ್ಲ, ತಂದೆ ಮಗಳು ಸೇರಿ ನನ್ನ ಮೇಲೆ ಕತೆ ಕಟ್ಟಿದ್ದಾರೆ. ಬೆಂಗಳೂರು ಕಸದ ಲಾರಿಯಲ್ಲಿ ಮಹಿಳೆಯ ಶವ ಪತ್ತೆ. ಖಾಸಗಿ ಕಂಪನಿಯಲ್ಲಿ ಉದ್ಯೋಗಿಯಾಗಿದ್ದ ಪುಷ್ಪ ಎಂದು ಗುರುತಿಸಲಾಗಿದೆ. ಶಂಶುದ್ದೀನ್ ಎನ್ನುವವರ ಜೊತೆ ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲಿ ಇದ್ದರು ಎನ್ನಲಾಗಿದ್ದು, ಪುಷ್ಪ ಅವರು ಪ್ರತಿದಿನ ಕುಡಿದು ಬಂದು ಗಲಾಟೆ ಮಾಡುತ್ತಿದ್ದರು ಎನ್ನಲಾಗಿದೆ. ಗಲಾಟೆ ಕೊಲೆಗೆ ಕಾರಣವಾಗಿದೆ. ತೀವ್ರ ಚಿಂತಾಜನಕ ಸ್ಥಿತಿಯಲ್ಲಿ ಮುಂದುವರಿಯುತ್ತಿರುವ ಕೇರಳ ಮಾಜಿ ಮುಖ್ಯಮಂತ್ರಿ ವಿಎಸ್ ಅಚ್ಯುತಾನಂದನ್ ಆರೋಗ್ಯ ಸ್ಥಿತಿ. ರಾಪರ್ ವೇಡನ್ ಹಾಡು ಕ್ಯಾಲಿಕಟ್ ಯೂನಿವರ್ಸಿಟಿಯ ಪಠ್ಯದಲ್ಲಿ ಸೇರ್ಪಡೆ. ದೂರಿನ ಮೇಲೆ ಕ್ರಮ. ವೈಸ್ ಚಾನ್ಸಲರ್ ಬಳಿ ವಿವರ ಕೇಳಿದ ಚಾನ್ಸಲರ್. ಕೇರಳದ ನೂತನ ಪೊಲೀಸ್ ಮಹಾನಿರ್ದೇಶಕರಾಗಿ ಶ್ರೀ ರವಡ ಎ ಚಂದ್ರಶೇಖರ್ ಅಧಿಕಾರ ಸ್ವೀಕಾರ. ಡಾಕ್ಟರ್ ಹ್ಯಾರಿಸ್ ಹಸನ್ ಅವರ ದೂರು ಇತ್ಯರ್ಥ. ಹೈದರಾಬಾದ್ನಿಂದ ಶಸ್ತ್ರಚಿಕಿತ್ಸಾ ಉಪಕರಣಗಳು ರವಾನೆ. ಮಂಜೇಶ್ವರ ಗಡಿ ಉಸ್ತುವಾರಿ ಸಚಿವರಾಗಿ ಎಚ್ಕೆ ಪಾಟೀಲ್ ನೇಮಕ. kannada ಪರ ಸಂಘಟನೆಗಳಿಂದ ಅಭಿನಂದನೆ. ಲೀಗ್ಗೆ ಮತ್ತೆ ಕಷ್ಟಕಾಲ. ಪೈವಳಿಕೆ ಪಂಚಾಯತ್ ಸ್ಥಾಯಿ ಸಮಿತಿ ಚೇರ್ಪರ್ಸನ್ ಸದಸ್ಯತ್ವ ರದ್ದು ಸಾಧ್ಯತೆ. ಹೊಸಂಗಡಿ ಶ್ರೀ ಅಯ್ಯಪ್ಪ ಕ್ಷೇತ್ರದ ಶ್ರೀ ಅಯ್ಯಪ್ಪ ಸೇವಾ ಸಮಿತಿಗೆ ನೂತನ ಪದಾಧಿಕಾರಿಗಳ ಪದಗ್ರಹಣ. ಗೌರವ ಅಧ್ಯಕ್ಷರಾಗಿ ಪದ್ಮನಾಭ ಕಡಪ್ಪರ, ಅಧ್ಯಕ್ಷರಾಗಿ ನ್ಯಾಯವಾದಿ ನವೀನ್ ರಾಜ್ ಕೆಜೆ, ಪ್ರಧಾನ ಕಾರ್ಯದರ್ಶಿಯಾಗಿ ದೇವರಾಜ್ ಎಂಎಸ್, ಕೋಶಾಧಿಕಾರಿಯಾಗಿ ಸುನಿಲ್ ಕುಮಾರ್ ಹೊಸಂಗಡಿ. ಕೊಡಂಗೆಯಲ್ಲಿ ಕೋಳಿ ಅಂಕ ಮೂವರ ಬಂಧನ, 98,010 ರೂಪಾಯಿ ವಶ. ಕ್ಯಾಪ್ಟನ್ ಕೂಲ್ ಪದ ಟ್ರೇಡ್ ಮಾರ್ಕ್ಗಾಗಿ ಅರ್ಜಿ ಸಲ್ಲಿಸಿದ ಮಹೇಂದ್ರ ಸಿಂಗ್ ಧೋನಿ.